ಟೈಮ್ ಹತ್ತುವರೆ ಆಗಿದೆ. ನಾನಿಲ್ಲಿ ಲೈಬ್ರರಿಗೆ ಬಂದಿದ್ದೀನಿ, Chandra layout, R P C layout. ಲೈಬ್ರರಿಲಿ ಬಂದ್ರು ಸ್ಟೂಡೆಂಟ್ಸ್ಗೆ ನಾನು ಜಾಸ್ತಿ ಲಾಸ್ಟ್ ಒಂದ್ ವಾರದಿಂದ ನಿಮಗೆ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಇದೆ ಅಂತ ಹೇಳಿದ್ರು ಕೂಡ ನೀವು ಇನ್ನೂ ಲೈಬ್ರರಿ ಕುತ್ಕೊಂಡು ಓದ್ತಾ ಇದ್ದೀರಾ ಅಂತಂದ್ರೆ ಇದು ನಿಮ್ಮನೆ ಬರ. ನಾನು ಹೇಳ್ತೀನಿ ಕೇಳಿ, ಇನ್ನು ಎರಡು ವರ್ಷ ನೋಟಿಫಿಕೇಶನ್ಸ್ ಆಗಲ್ಲ ಸರ್ಕಾರದ ಮೇಲೆ ಪ್ರೆಷರ್ ಮಾಡಿಲ್ಲ ಅಂತಂದ್ರೆ. ಇವತ್ತು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಇದೆ ಅಂತಂದ್ರು ಬೆಸ್ಟ್ ಬಸ್ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. ಆರ್ ಪಿ ಸಿ ಲೇಔಟ್ ಅಲ್ಲಿ ಇದೆ, ಚಂದ್ರ ಲೇಔಟ್ ಅಲ್ಲಿ ಇದೆ, ವಿಜಯನಗರದ ಬಸ್ ಇದೆ, ಟೋಟಲ್ ಹತ್ತು ಬಸ್ ಇದಾವೆ. ನೀವು ಸ್ಟೂಡೆಂಟ್ಸ್ ಇನ್ನು ಲೈಬ್ರರಿ ಲೈಬ್ರರಿಲೇ ಕುತ್ಕೊಂಡಿದ್ರೆ ನಿಮಗೆ ನೋಟಿಫಿಕೇಶನ್ಸ್ ಆಗಲ್ಲ. ಇಲ್ಲಿ ಡೈಲಿ ಪ್ರೊಟೆಸ್ಟ್ ಮಾಡಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಹೋರಾಟಕ್ಕೆ ಪರ್ಮಿಷನ್ ತಗೊಂಡಿದ್ವಿ. ಇನ್ನು ಹತ್ತುವರೆ ಇವಾಗ. ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ವಾಲಂಟಿಯರ್ ಆಗಿ ನೀವೇ ಬೆಂಗಳೂರು ಫ್ರೀಡಂ ಪಾರ್ಕ್ ಇವತ್ತು ಹೋರಾಟ ಬಂದ್ರೆ ಅದು ಏನೇ ಬದಲಾವಣೆ ಆಗೋದಕ್ಕೆ ನೀವೇ ಕಾರಣ, ಬದಲಾವಣೆ ಆಗದೆ ಇರೋದಕ್ಕೂ ನೀವೇ ಕಾರಣ. ಇಲ್ಲಿ ಪೊಲೀಸ್ ಬಂದು ನಿಮಗೆ ಹೋರಾಟಕ್ಕೆ ಬರಬೇಡಿ ಅಂತ ಯಾರು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ, ನಮ್ ಕೆಲಸ ನಾವು ಮಾಡೋಣ. ಈಗ ಪರ್ಮಿಷನ್ಸ್ ಅವರೇ ಕೊಟ್ಟಿರೋದು ನಿಮ್ಗೆ. ಪೊಲೀಸ್ ಪೊಲೀಸ್ ವ್ಯಾನ್ ಇದಾವೆ, ಪೊಲೀಸ್ ಇದಾರೆ ಅಂತ ಯಾರು ಭಯ ಬೀಳೋ ಅಂತ ಅವಶ್ಯಕತೆ ಇಲ್ಲ. ಅವ್ರು ನಮಗೋಸ್ಕರ ಇರೋದು. ಅರ್ಥ ಆಗ್ತಿದೆಯಲ್ಲ? ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಅನ್ಯಾಯ ಆಗ್ತಾ ಇರೋದು. ಇವತ್ತು ನಿಮ್ಮ ಅನ್ಯಾಯನ ನೀವೇ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ನಾಳೆ ದಿನ ನೀವು ಒಬ್ಬ ತಹಸೀಲ್ದಾರ್, ಒಬ್ಬ ಆ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ, ಒಬ್ಬ ಎ ಸಿ ಆಗಿ, ಡಿ ಸಿ ಆಗಿ ನೀವು ಜನ ಸಾಮಾನ್ಯರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ತೀರಾ ನೀವು? ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಕೇಳಿ, ನೀವು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸ್ಬೇಕಂದ್ರೆ ಫಸ್ಟ್ ನಿಮಗೆ ನೀವು ನ್ಯಾಯ ತಗೊಳ್ಳಿ. ಇವತ್ತು ಕರ್ನಾಟಕದಲ್ಲಿ ಎರಡ್ ಲಕ್ಷದ ಎಂಬತ್ನಾಲ್ಕು ಸಾವಿರ ವೇಕೆನ್ಸಿ ಏನಿದೆ ಅದನ್ನ ಫಿಲ್ ಮಾಡಬೇಕು. ಅದನ್ನ ಫಿಲ್ ಮಾಡೋದು ಲಾಸ್ಟ್ ಮೂರು ವರ್ಷದಿಂದ ಯಾವ್ದು ವೇಕೆನ್ಸಿ ಇಲ್ಲ. ನೀವು ಇಲ್ಲಿ ಫ್ರೀ ಊಟ ಸಿಕ್ತು ಅಂತಂದ್ರೆ ರೋಡ್ ಅಲ್ಲಿ ಎರಡೆರಡು ಅವರ್ ಕ್ಯೂ ಅಲ್ಲಿ ನಿಂತ್ಕೊಂತೀರಾ. ಎರಡ್ ಕಿಲೋಮೀಟರ್ ದೂರ ಲೊಕೇಶನ್ಸ್ ಇದ್ರು ಫ್ರೀ ಊಟಕ್ಕೂ ಹೋಗಿ ಊಟ ಮಾಡ್ಕೊಂಡ್ಬರ್ತೀರಾ ಫ್ರೀ ಆಗಿ. ಆದ್ರೆ ಇವತ್ತು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಇದೆ ನಿಮ್ಗೋಸ್ಕರ, ನಿಮ್ ಫ್ಯೂಚರ್ಗೋಸ್ಕರ. ನಿಮ್ ತಂದೆ ತಾಯಿ ಒಂದ್ಸತಿ ನೆನ್ಸ್ಕೊಳ್ಳಿ, ಏನಕ್ಕೆ ಕಳ್ಸಿದ್ದಾರೆ ಅಂತ ಹೇಳಿ. ಸರ್ಕಾರಕ್ಕೆ ನೀವು ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಈ nothing going nothing will be change. ಅರ್ಥ ಮಾಡ್ಕೊಳ್ಳಿ, ಏನೇ ಚೇಂಜಸ್ ಆದ್ರೂ ಅದು ನಿಮ್ಮಿಂದಾನೇ. ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ಕಾರಣ, ಚೇಂಜಸ್ ಆಗೋದಕ್ಕೂ ನೀವೇ ಕಾರಣ. ಇದು ಅರ್ಥ ಮಾಡ್ಕೊಂಡು ಇವತ್ತು ನಿಮ್ಗೆ ಇನ್ನೂ ಟೈಮ್ ಇದೆ, ಮಧ್ಯಾಹ್ನ ಒಳಗಡೆ ಎಲ್ಲರೂ ಫ್ರೀಡಂ ಪಾರ್ಕ್ ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ. Thank you so much, ನಮಸ್ಕಾರ.